ತುರುವೇಕೆರೆ ತಾಲೂಕು ಕಣತೂರು ಗ್ರಾಮದಲ್ಲಿ ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷರು, ನೇಗಿಲ ಯೋಗಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರಂಗನಾಥ್ರವರು ಅವರ ಹುಟ್ಟೂರಾದ ಕಣತೂರಿನಲ್ಲಿ ತಮ್ಮ ತಂದೆಯವರಾದ ರಂಗಪ್ಪನವರ ಸ್ಮರಣಾರ್ಥ ಕಣತೂರು ಗ್ರಾಮದಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆ ಹಾಗೂ ಕುಮಾರ ಆಸ್ಪತ್ರೆ ತಿಪಟೂರಿನ ಡಾಕ್ಟರ್ ವಿಚೆ ವಿವೇಚನ್ ಇವರ ಸಹಕಾರದಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಿದ್ದರು. ಸುತ್ತಮುತ್ತ ಗ್ರಾಮದ ಜನತೆಗೆ ಶಿಬಿರದಿಂದ ಬಹಳ ಅನುಕೂಲವಾಗಿದ್ದು, ಸಾನ್ನಿಧ್ಯವನ್ನು ಪ್ರಸನ್ನನಾಥ ಸ್ವಾಮೀಜಿಗಳು ಕಲ್ಪತರು ಆಶ್ರಮ ಹಾಗೂ ಶಾಸಕರಾದ ಎಂ ಟಿ ಕೃಷ್ಣಪ್ಪನವರು ಹಾಗೂ ಡಾಕ್ಟರ್ ತಿಪಟೂರಿನ ವಿವೇಚನ್ರವರು, ಚುಂಚನಗಿರಿ ಆಸ್ಪತ್ರೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಹಾಗೆ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಸ್ವಪ್ನ ಅವರು ಕೂಡ ಬಂದಿದ್ದಾರೆ.
ವಿವಿಧ ಗಣ್ಯರಿಗೆ ಗೌರವಿಸಿ ರಂಗನಾಥ್ರವರು ತಂದೆಯಾದ ರಂಗಪ್ಪನವರ ಸ್ಮರಣಾರ್ಥ ಆರೋಗ್ಯ ತಪಾಸಣೆ ಶಿಬಿರ ಅರ್ಥಪೂರ್ಣವಾಗಿ ಯಶಸ್ವಿಯಾಯಿತು.
ಎಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ಶು ದೀಪಂ ಜ್ಯೋತಿಂ ನಮೋಸ್ತುತೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಉದ್ಘಾಟನೆಯನ್ನು ನೆರವೇರಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ಪರಮ ಪೂಜ್ಯರೊಟ್ಟಿಗೆ ಜೊತೆಗೂಡಿದಂತ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.
ಇದು ನಮ್ಮ ದಿವಂಗತ ಎಚ್ ಎಂ ಡಿ ರಂಗಪ್ಪನವರ ಸ್ಮರಣಾರ್ಥ ಇವತ್ತೇನು ಕಣ್ತೂರು ಗ್ರಾಮದಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರನ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ತಂದೆಯವರ ಹುಟ್ಟೂರಾಗಿರ್ತಕ್ಕಂಥ ಹಬುಕ್ನಹಳ್ಳಿ ಗ್ರಾಮ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಗ್ರಾಮ ಆಗಿರೋದ್ರಿಂದ ಕಣ್ತೂರು ಗ್ರಾಮ ಒಂದು ದೊಡ್ಡ ಗ್ರಾಮ. ನಮ್ಮ ತಾಯಿ ಊರು ಕೂಡ ಕಣ್ತೂರೇ ಆಗಿರೋದ್ರಿಂದ ಕಣ್ತೂರಿನಲ್ಲೇ ಮಾಡಬೇಕು. ಈ ಭಾಗದಲ್ಲಿರ್ತಕ್ಕಂಥ ಜನತೆಗೆ ಹೆಚ್ಚು ಆರೋಗ್ಯ ತಪಾಸಣಾ ಶಿಬಿರ ಮಾಡಬೇಕು ಮತ್ತು ಈ ಭಾಗದ ಜನತೆಗೆ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನ, ಆರೋಗ್ಯದ ಸೌಲಭ್ಯಗಳನ್ನ ಇಲ್ಲಿ ಕೊಡಬೇಕು ಅಂತ ಸುಧಾಕರ್ ಸರ್ ಬನ್ನಿ ತಲುಪಬೇಕು ಅಂತ ಹೇಳಿ ಈ ಒಂದು ಭಾಗದಲ್ಲಿ ಒಂದು ದೊಡ್ಡ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ಯಾಂಪು ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆ ಹಾಗೂ ತಿಪಟೂರಿನ ಶ್ರೀ ರಂಗ ಕ್ಲಿನಿಕ್ ಹಾಗೂ ಶ್ರೀ ಕುಮಾರ ಕ್ಲಿನಿಕ್ ಅವರ ಸಹಯೋಗದೊಂದಿಗೆ ನಡೀತಾ ಇದೆ. ನೇಗಿಲ ಯೋಗಿ ಸೇವಾ ಸಂಸ್ಥೆ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮನ ಈ ಈ ಅವಕ್ನಳ್ಳಿ ಅಲ್ಲ ಕಣ್ತೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಈ ಗ್ರಾಮದ ಸುತ್ತಮುತ್ತಲಿನ ಜನರ ಸಹಕಾರ ಕೂಡ ತುಂಬ ಬರ್ತಾ ಇದ್ದಾರೆ. ಇವಾಗ ತುಂಬ ಜನ ಬಂದು ನಮಗೊಂದು ಈ ಒಂದು ಸೌಲಭ್ಯವನ್ನು ಪಡ್ಕೋತಾ ಇದ್ದಾರೆ. ಮತ್ತು ಇಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ಒದಗಿಸಿದ್ದೀವಿ. ಸುಮಾರು ನರರೋಗ ಇರ್ಬೋದು, ಹೃದ್ರೋಗ ಇರ್ಬೋದು, ಮೂತ್ರಪಿಂಡ ಸಮಸ್ಯೆ ಇರ್ಬೋದು, ಹತ್ತು ಹಲವಾರು ಸಮಸ್ಯೆಗಳಿಗೆ ಸುಮಾರು ನಲವತ್ತು ನುರಿತ ವೈದ್ಯರು ಇವತ್ತು ಬಂದಿದ್ದಾರೆ ಇಲ್ಲಿ. ಅದರಲ್ಲಿ ಎಸ್ಪೆಷಲಿ ನಮಗೆ ತಿಪಟೂರಿನ ಖ್ಯಾತ ವೈದ್ಯರಾಗಿರ್ತಕ್ಕಂಥ ವಿವೇಚನ್ ಅವರು, ಕುಮಾರ್ ಡಾಕ್ಟ್ರು ಹಾಗೂ ತುರುವೇಕೆರೆ ಹರ್ಷಿತ್ತು, ಡಾಕ್ಟರ್ ನವೀನ್ ಅವರು ಬಂದಿದ್ದಾರೆ. ಹಾಗೂ ಎಲ್ಲ ನಮ್ಮ ಲಯನ್ಸ್ ಸಂಸ್ಥೆಯ ಮತ್ತು ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರು ಕೂಡ ಬಂದಿದ್ದಾರೆ. ಈ ಒಂದು ಏನು ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ ಆಗಲಿಕ್ಕೆ ಈ ಒಂದು ಸುತ್ತಮುತ್ತಲಿನ ಗ್ರಾಮದವರು ಕೂಡ ಮುಖ್ಯ ಆಗ್ತಾರೆ. ಅದೇ ರೀತಿ ನಮ್ಮ ಕಣ್ತೂರು ಗ್ರಾಮದವರೇ ಆಗಿರ್ತಕ್ಕಂಥ ನಮ್ಮ ಭಾವನವರು ರಾಮ ಕೃಷ್ಣೇಗೌಡರಿದ್ದಾರೆ, ರಾಮಸ್ವಾಮಿ ಅವರಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಪ್ರಚಾರ ಜಾಸ್ತಿ ಕೊಟ್ಟಿದ್ದಾರೆ ನಮ್ಮ ಸುಧಾಕರ್ ಸರ್. ಮತ್ತು ನಮಗೆ ನಮ್ಮ ಮೈಸೂರಿನಿಂದ ನೇಗಿಲಯೋಗಿ ಅಧ್ಯಕ್ಷರು ಆಗಿರ್ತಕ್ಕಂಥ ರವಿಕುಮಾರ್ ಅವರು ಬಂದಿದ್ದಾರೆ. ಹಾಗೂ ನಮ್ಮ ತಿಪಟೂರಿನ ಒಂದು ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಚಿದಾನಂದ್ ಸರ್ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.
ರವಿಕುಮಾರ್ ಅವರು ಏನಾದ್ರು ಮಾತಾಡಿ
ಸಮಾಜ ಸೇವಾ ಟ್ರಸ್ಟ್ ತುರುವೇಕೆರೆ ಶಾಖೆಯ ಅಧ್ಯಕ್ಷರಾದಂಥ ರಂಗನಾಥ್ರವರು
ಅಣ್ಣ ಬನ್ನಿ ಸರ್, ಬನ್ನಿ ಸರ್, ಬನ್ನಿ, ಏ ಬನ್ನಿ ಸರ್, ಸರ್ ಬನ್ನಿ ಬನ್ನಿ.
ಟ್ರಸ್ಟ್ ತುರುವೇಕೆರೆ ಶಾಖೆ ವತಿಯಿಂದ ಮತ್ತು ಸ್ಥಳೀಯ ಲಯನ್ಸ್, ರೋಟ್ರಿ ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಕಾರದಿಂದ ಇವತ್ತು ಏನು ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಈ ಶಿಬಿರ ನಡೀತಾ ಇದೆ, ನಿಜಕ್ಕೂ ಇದು ಮೆಚ್ಚಬೇಕಾಗಿದ್ದಂಥದ್ದು. ಭಾಳಷ್ಟು ವೈದ್ಯಕೀಯ ಶಿಬಿರಗಳು, ಇತರ ಶಿಬಿರಗಳು ನಗರ ಪ್ರದೇಶದಲ್ಲಿ ನಡೀತದೆ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಆಯೋಜನೆ ಮಾಡಿರೋದು ನಿಜಕ್ಕೂ ನಮ್ಮ ನೇಗಿಲಯೋಗಿ ಸಂಸ್ಥೆ ತುರುವೇಕೆರೆ ಅಧ್ಯಕ್ಷರಾದಂಥ ರಂಗನಾಥ್ರವರು ಅವರ ತಂದೆಯ ಹೆಸರಿನಲ್ಲಿ ಅವರ ಹುಟ್ಟೂರು, ಅವರ ತಾಯಿ ಹುಟ್ಟೂರು ಗ್ರಾಮದಲ್ಲಿ ಆಯೋಜನೆ ಮಾಡಿರೋದು ತುಂಬ ಒಳ್ಳೆ ಕೆಲಸ. ಬಹುತೇಕ ಸಾರ್ವಜನಿಕರಲ್ಲಿ ಮನವಿ ಏನಂತ ಹೇಳಿದ್ರೆ, ಏನು ಈಗ ರಂಗನಾಥ್ ಅವರು ಮಾಡ್ತಾ ಇದ್ದಾರೆ ಅದೇ ರೀತಿ ಅವರ ಹುಟ್ಟೂರು, ಅವರ ಹುಟ್ಟು ಬೆಳೆದಿದ್ದು ಊರುಗಳಲ್ಲಿ ಇಂಥ ಶಿಬಿರಗಳು ಮಾಡಿದ್ರೆ ಹೆಚ್ಚಿನ ಗ್ರಾಮೀಣ ಪ್ರದೇಶದವ್ರಿಗೆ ಸಹಾಯ ಆಗ್ತದೆ. ಇದಕ್ಕೆ ಎಲ್ಲ ಸ್ಥಳೀಯರೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದರ ಸದುಪಯೋಗನ ಪಡಿಸ್ಕೋಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ.
Thank you thank you.
ಜೈ ಶ್ರೀ ಗುರುದೇವ್. ನಾವು ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಇನ್ನಿತರ ಸಂಸ್ಥೆಗಳಿಂದ ಈಗ ಕಣತೂರಿನಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನೇಗಿಲ ಯೋಗಿ ಹಾಗೂ ಕಣತೂರಿನ ಸುತ್ತಮುತ್ತಲ ಗ್ರಾಮಸ್ಥರ ಸಂಯುಕ್ತ ಆಶ್ರಯದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ರಂಗನಾಥ್ ಅವರು ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಬೇಕು ಅಂತ ಬಂದು ಕೇಳಿದಾಗ, ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಬೇಕು ಅಂತ ಬಂದು ಕೇಳಿದಾಗ ನಮ್ಮ ಸ್ವಾಮೀಜಿಯವರ ಪೂರ್ಣ ಉದ್ದೇಶನೂ ಅದೇ ಆಗಿರುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಯ ಜನಗಳಿಗೆ ಆರೋಗ್ಯ ಒದಗಿಸುವ ನಿಟ್ಟಿನಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ನುರಿತ ತಜ್ಞರುಗಳು ಈ ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಈ ಬಾ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ವೈದ್ಯಕೀಯ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗ, ಕೀಲು ಮೂಳೆ, ಇದೇ ರೀತಿ ಒಂದು ಹದಿನೈದು ವಿಭಾಗಗಳನ್ನು ನಾವು ಇಲ್ಲಿಗೆ ಬಂದಿದ್ವಿ. ಸ್ಥಳದಲ್ಲಿಯೇ ಇ ಸಿ ಜಿ ಮಾಡೋ ಅಂಥದ್ದು, ಎಕೋ ಸ್ಕ್ಯಾನ್ ಮಾಡೋ ಅಂಥದ್ದು, ಹಾಗೆ ರಕ್ತಮೂತ್ರ ಪರೀಕ್ಷೆಗಳನ್ನು ಸಹ ಮಾಡಿ ಉಚಿತ ಔಷಧಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕೃಪಾಶೀರ್ವಾದದೊಂದಿಗೆ ಹಾಗೂ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ.
ತುಂಬ thanks thanks.
ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಒಂದು ಆರೋಗ್ಯ ಶಿಬಿರ ಮಾಡ್ತಾ ಇರೋದು ಬಹಳ ಮೆಚ್ಚುವಂಥದ್ದು. ಜೊತೆಗೆ ನಮ್ಮ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಕಟ್ಟಕಡೆಯ ಗ್ರಾಮಗಳು, ಇಲ್ಲಿ ಯಾವುದೇ ವೈದ್ಯಕೀಯ ಸೌಲಭ್ಯ ಆಗಲಿ ಹೋದರೆ ಆದಿಚುಂಚನಗಿರಿ ಆಸ್ಪತ್ರೆ ನಮಗೆ ಹತ್ತಿರದ್ದು ಅಂತ ಹೇಳ್ಬೋದು. ಅಲ್ಲಿಗೆ ಹೋಗೋದಕ್ಕೆ ಕೆಲವರು ತುಂಬ ವಯಸ್ಸಾದವರು, ಅವ್ರನ್ನ ಕರ್ಕೊಂಡು ಹೋಗೋದಾಗಲಿ ಎಲ್ಲ ರೈತಾಪಿ ವರ್ಗ, ಅದನ್ನು ತಮ್ಮ ದಿನನಿತ್ಯದ ಕೆಲಸ ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗೋದೇ ಒಂದು ತುಂಬ ಶ್ರಮದಾಯಕವಾದಂತಹ ಒಂದು ಕಷ್ಟಕರವಾದ ದಿನಗಳು. ಆದರೆ ಇಂಥ ಒಂದು ಶಿಬಿರ ಎಲ್ಲ ವಿಭಾಗದ ವೈದ್ಯಕೀಯ ಸವಲತ್ತುಗಳನ್ನ ಇಲ್ಲಿಗೆ ತಂದು ಕೊಡೋದಕ್ಕೆ ನಮ್ಮ ಗ್ರಾಮದವರೇ ಆದ ಇಲ್ಲೇ ಪಕ್ಕದಲ್ಲೇ ಹಬಕನಹಳ್ಳಿ ಅಂತ ನಮ್ಮ ಊರು. ಬರೀ ಇದಿಷ್ಟೇ ಅಲ್ಲ, ರಂಗನಾಥ್ ಅವರು ಅವರ ತಂದೆಯ ಹೆಸರಲ್ಲಿ ಮಾಡ್ತಾ ಇರೋದು ನಮ್ಮ ಊರಿಗೆ ಒಂದು ಮಾದರಿ ಗ್ರಾಮ ಮಾಡಬೇಕು ಅಂತ ಹೊರಟಿರೋದು. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ ಸುತ್ತಮುತ್ತ ಹಳ್ಳಿಗಳಿಗೆ ಇದು ಕಟ್ಟ ಕಡೆ ಗ್ರಾಮ ಆದ್ರಿಂದ ಆ ಕಡೆಯಿಂದ ಹಾಸನ ಜಿಲ್ಲೆಯವರು ಇತ್ತಲ ತಿರುಗಿ ನೋಡಲ್ಲ, ತುಮಕೂರು ಜಿಲ್ಲೆ ಇಲ್ಲಿ ಬರೋಷ್ಟೊತ್ತಿಗೆ ಎಲ್ಲ ಪರ್ಕ್ಯುಲೇಟ್ ಆಗಿ ಆ ಎಲ್ಲೋ ನಿಂತೋಗಿರುತ್ತೆ. ಅಂಥ ಒಂದು ತುಂಬ ಹಿಂದುಳಿದ ಗ್ರಾಮಗಳ ಜನರಿಗೆ, ಜಾನುವಾರುಗಳಿಗೆ ಅನುಕೂಲ ಆಗಂಥ ಒಂದು ಶಿಬಿರಗಳನ್ನ ಅವಾಗವಾಗ ಏರ್ಪಡಿಸ್ತಾನೆ ಇರ್ತಾರೆ. ಇದಕ್ಕೆ ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
Thank you.
ಮಾಡ್ಬೇಕು ಸ್ವಾಮೀಜಿ ಅಂತ ನನಗೆ ಆಗಾಗ ಸಿಕ್ಕಿದಾಗೆಲ್ಲ ನಾನು ಅವ್ರ ಜೊತೆಯಲ್ಲಿ ಮಾತನಾಡ್ತೇನೆ. ಒಬ್ಬ ಯುವ ಶಕ್ತಿ, ಒಬ್ಬ ಯುವಕರಂತೆ ಇದ್ದು ಓಡಾಡ್ತಾ, ಯುವಕರಾಗಿ ಓಡಾಡುತ್ತಾ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳುವಂತ ಯೋಚನೆ ಚಿಂತನೆ ಇರುವಂತಹ ಒಬ್ಬ ವ್ಯಕ್ತಿ. ಅದು ಈ ಊರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಮತ್ತೆ ಎಲ್ಲ ಕಡೆ ನಾನು ಸಾಧಾರಣವಾಗಿ ತುರುವೇಕೆರೆ ಭಾಗದಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ದರೂ ರಂಗನಾಥ್ ನಮ್ಮ ಜೊತೆಯಲ್ಲಿ ಇರ್ತಾರೆ. ನಾನು ನಿಜವಾಗಿ ಇವತ್ತು ಬೆಳಿಗ್ಗೆ ನಾನು ಶಿವಮೊಗ್ಗದಿಂದ ಬಂದೆ. ನಿನ್ನೆಲ್ಲ ಶಿವಮೊಗ್ಗ, ಮೊನ್ನೆ ಎರಡು ಮೂರು ನಾಲ್ಕು ದಿವಸ ಶಿವಮೊಗ್ಗದ ಕಾರ್ಯಕ್ರಮದಲ್ಲಿದ್ದೆ, ಇವತ್ತು ಇತ್ತು. ಆದ್ರೆ ರಂಗನಾಥ್ ಕರೆದಿದ್ದಾರೆ, ಇವರಿಗೆ ಬರಬೇಕು, ಕಣ್ತೂರಿಗೆ ಒಂದ್ಸಲ ಬರಬೇಕು ಅಂತ ಹೇಳುವಂತ ಯೋಚನೆಯಿಂದ ನಾನು ಬಂದೆ. ಹಾಗಾಗಿ ಎಲ್ಲೋ ಒಂದು ಕಡೆ ನಮಗೆ ಯೋಚನೆ ಆಗ್ತಾ ಇದೆ, ಒಬ್ಬ ವ್ಯಕ್ತಿ ತಾನು ಮಾನ್ ಮನಸ್ಸು ಮಾಡಿದ್ರೆ ಆಸ್ತಿ ಶಾಶ್ವತವಲ್ಲ, ಹಣ ಶಾಶ್ವತವಲ್ಲ, ಇಂಥ ಕಾರ್ಯಗಳು ಯಾವತ್ತೂ ಶಾಶ್ವತವಾಗಿ ಇರುವಂಥದ್ದು. ನಮ್ಮ ಆತ್ಮಕ್ಕೆ ತೃಪ್ತಿ ಸಿಕ್ಕುತ್ತೆ ನಾವು ಮಾಡಿದಾಗ. ಡಾಕ್ಟರ್ ಚೌಧರಿ ಅವರು ಹೇಳಿದಾಗೆ ನಮ್ಮ ಆತ್ಮಕ್ಕೆ ತೃಪ್ತಿ ಸಿಕ್ಕಬೇಕಾಗುತ್ತೆ, ಒಳ್ಳೆ ಕೆಲಸಗಳಾಗುತ್ತೆ. ಒಳ್ಳೆ ಕೆಲಸಗಳಾದಾಗ ನಾವು ಅದನ್ನು ಒಪ್ಪಿಕೊಳ್ಳುವಂತ ಕೆಲಸ ಆಗ್ಬೇಕಾಗುತ್ತೆ. ನಮ್ಮ ಜೊತೆಯಲ್ಲಿ ಜಯಮ್ಮ ಅವರು ಇದ್ದಾರೆ, ಅವರ ಮನೆಯವರ ಸ್ಮರಣಾರ್ಥ ಅಂತೇಳಿ ರಂಗನಾಥ್ ಅವರ ತಾಯಿ. ಹಾಗಾಗಿ ಈ ಊರಿನಲ್ಲಿ ಒಂದು ವಿಶೇಷತೆಯನ್ನು ಮಾಡ್ತಾ ಇದ್ದಾರೆ. ನನಗೆ ಇದರ ಬಗ್ಗೆ ತುಂಬಾ ಸಂತೋಷ ಆಗಿತ್ತು. ಹಾಗೆ ನಮ್ಮ ನೇಗಿಲ ಯೋಗಿ ರವಿಯವರ ಜೊತೆಯಲ್ಲಿದ್ದಾರೆ. ಇವತ್ತು ರಾತ್ರಿ ಹಗಲನ್ನೋದು ಓಡಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಏನೇನಾಗುತ್ತೋ. ಈಗ ಮೊನ್ನೆವರೆಗೆ ಜನಗಣತಿಯ ಬಗ್ಗೆ ಓಡಾಡಿದ್ದಾರೆ, ಈಗ ಮತ್ತೆ ನೇಗಿಲ ಯೋಗಿ ಕಡೆಗೆ ತಿರುಗಿ ಈಗ ಓಡಾಟಗಳನ್ನು ಶುರು ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಎಲ್ಲ ಈ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಆದಾಗ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳುವಂತ ಯೋಚನೆ ಚಿಂತನೆ ಮಾಡುವಂತ ವ್ಯಕ್ತಿ ಯಾವತ್ತೂ ಏನಾದ್ರೂ ಒಳ್ಳೇದು ಮಾಡ್ತಲೇ ಇರ್ತಾನೆ. ಕೆಡಕು ಮಾಡ್ಬೇಕು ಅಂತೇಳಿ ಯೋಚನೆ ಮಾಡುವಂತ ವ್ಯಕ್ತಿ ಯಾವಾಗಲೂ ಕೆಡಕು ಮಾಡೋಣ ಅಂತಲೇ ಯೋಚನೆ ಇರುತ್ತೆ. ಹಾಗಾಗಿ ಇಡೀ ಪ್ರಪಂಚವನ್ನು ಆ, ನಾವು ನೋಡಿದ್ರೆ ಕೆಡಕು ಮತ್ತು ಒಳ್ಳೇದು ಎರಡನ್ನೇ ಕಾಣ್ತಾ ಇರ್ತೀವಿ. ದುರ್ಯೋಧನನಿಗೆ ಹೇಳ್ತಾರೆ, ಈ ಪ್ರಪಂಚದಲ್ಲಿ ಒಳ್ಳೆಯವರು ನಿನಗೆ ಎಷ್ಟು ಜನ ಕಾಣ್ತಾರೆ, ಹೋಗಿ ನೋಡ್ಕೊಡ್ ಬಾ ಅಂತ ಹೇಳಿ. ಹಾಗೆ ಜೊತೆಯಲ್ಲಿ ಧರ್ಮರಾಯನನ್ನು ಕಳಿಸ್ತಾರೆ, ನಿನಗೆ ಈ ಪ್ರಪಂಚದಲ್ಲಿ ಎಷ್ಟು ಜನ ಕೆಟ್ಟವರು ಇದ್ದಾರೆ ನೋಡ್ಕೊಡ್ ಬಾ ಅಂತ ಹೇಳಿ. ಎಲ್ಲಿ ಹೋದ್ರು ಆ, ದುರ್ಯೋಧನಿಗೆ ಒಳ್ಳೆಯವರು ಕಾಣಲೇ ಇಲ್ವಂತೆ, ಎಲ್ಲ ಕೆಟ್ಟವರೇ ಕಂಡ್ರಂತೆ. ಹಾಗೆ ಧರ್ಮರಾಯನಿಗೆ ಯಾರು ಕೆಟ್ಟವರು ಕಾಣಲೇ ಇಲ್ವಂತೆ, ಎಲ್ಲರೂ ಒಳ್ಳೆಯವರೇ ಕಂಡ್ರಂತೆ. ಹಾಗಿದ್ದಾಗ ಒಂದು ಸಲ ಯೋಚನೆ ಮಾಡೋಣ, ನಮ್ಮ ಯೋಚನೆ ನಮ್ಮ ಚಿಂತನೆಯಲ್ಲಿ ನಾವು ಹೇಗಿರ್ತೀವೋ ಹಾಗೆ ಬದುಕು ಜೀವನ ಬರುತ್ತೆ. ಬದುಕನ್ನು ಕಟ್ಕೊಡುವಾಗ ನಾವು ಒಳ್ಳೇದನ್ನೇ ಯೋಚನೆ ಮಾಡಿದ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದನ್ನೇ ಯೋಚನೆ ಮಾಡಿದ್ರೆ ಖಂಡಿತ ಕೆಟ್ಟದಾಗುತ್ತೆ. ಕಷ್ಟಗಳು ನಮ್ಮ ಜೊತೆಯಲ್ಲಿ ಬರ್ತಲೇ ಹೋಗುತ್ತೆ. ಸೂರ್ಯ ಹುಟ್ಟಿದಾಗ ನಮ್ಮ ನೆರಳನ್ನ ಕಡೆ ಹೋದ್ರೆ ನಮ್ಮನ್ನು ಕಷ್ಟದ ಕಡೆ ಎಳ್ಕೊಂಡು ಹೋಗ್ತಲೇ ಇರ್ತದೆ. ಸೂರ್ಯನ ಕಡೆ ಮುಖ ಮಾಡಿದ್ರೆ ನೆರಳು ನಮ್ಮ ಹಿಂದ್ಗಡೆಯಿಂದ ವಾಪಸ್ ಬರುತ್ತೆ.
ಬೇಡ
ಹಾಗಾಗಿ ನಾವಂತ ಯೋಚನೆಯನ್ನು ಮಾಡ್ಬೇಕು ಅಂತ ಹೇಳುತ್ತಾ, ಆರೋಗ್ಯವಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕು?
ಇದಾಗು
ಮನುಷ್ಯನಿಗೆ ಆರೋಗ್ಯ ಒಂದಿಲ್ಲ, ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಬದುಕೇ ಅಲ್ಲ, ದಿವಸ ಸಂಕಷ್ಟದಲ್ಲಿ ಸಿಕ್ಕಿ ನರಳ್ತಾ ಇರ್ಬೇಕಾಗತ್ತೆ. ಹಾಗಾಗಿ ನಿಮ್ಗೆ ಏನಾದ್ರೂ ಬೇಕಿದ್ರೆ ಒಂದು ಆನೆಯನ್ನು ಖರೀದಿ ಮಾಡ್ಕೊಳ್ಳಿ,
ಸ್ಕ್ರೀನ್ ಶಾಟ್ ಹೋಗ್ಬೇಕಾ?
ಆನೆ ತಕೊಳ್ಳಿ, ಯೋಚನೆ ಆಗುತ್ತೆ. ಆನೆ ತಕೊಳ್ಳಿ ಅಂತ ಹೇಳಿದ ತಕ್ಷಣ ನಮ್ಗೆ ಯೋಚನೆ ಬರುತ್ತೆ, ಆನೆಯನ್ನು ನಮ್ಗೆ ಸಹ ನಮಗೆ ಜೀವನ ಬದುಕು ಕಟ್ಟಿಕೊಳ್ಳೋದು ಕಷ್ಟ ಆಗುತ್ತೆ, ಆನೆಯನ್ನು ಹೇಗೆ ಸಾಕೋದು ಅಂತೇಳಿ ಯೋಚನೆ ಮಾಡಬಹುದು. ಆ ಆನೆ ಅಲ್ಲ, ಆನೆ ಅಂತ ಹೇಳಿದ್ರೆ ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ. ಯಾವ ಮನುಷ್ಯನಿಗೆ ಆರೋಗ್ಯ ಮತ್ತು ನೆಮ್ಮದಿ ಎರಡು ತನ್ನ ಜೊತೆಯಲ್ಲಿ ಇರುತ್ತೋ ಆ ಮನುಷ್ಯ ನೆಮ್ಮದಿಯಾಗಿ ಬದುಕಬಹುದು, ನೆಮ್ಮದಿಯಾಗಿ ಬದುಕಬಹುದು ಜೀವನ.